ಹಾಯ್ ಎಲ್ಲರಿಗೂ ನಮಸ್ಕಾರ. ಶಶಿ ಕಿಚನ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಈ ಅಗಸೆ ಬೀಜದಿಂದ ಒಂದು ಹಿಂಡಿ ಅಂದರೆ ಒಂದು ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ತುಂಬ ಬೆನಿಫಿಟ್ಸ್ ಇದೆ ಈ ಅಗಸೆ ಬೀಜದಿಂದ ನಮಗೆ. ಇದನ್ನು ಅಗಸೆ ಬೀಜ ಅಂತಲೂ ಕರೀತಾರೆ, ಆಮೇಲೆ ಫ್ಲ್ಯಾಕ್ಸ್ ಸೀಡ್ ಅಂತಲೂ ಕರೀತಾರೆ ಫ್ರೆಂಡ್ಸ್. ಇದು ನಮಗೆ ಬಿ ಪಿ ಆಮೇಲೆ ಶುಗರು ವೆಯ್ಟ್ ಲಾಸು ಮಾಡ್ಕೊಳ್ಳೋಕ್ಕೆ ತುಂಬ ಬೆನಿಫಿಟ್ ಆಗಿರುತ್ತೆ. ಇದರಿಂದ ನಾವು ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಉತ್ತರ ಕರ್ನಾಟಕ ಸೈಡ್ ಇದನ್ನು ಹಿಂಡಿ ಅಂತಾರೆ, ಅಗಸೆ ಹಿಂಡಿ ಅಂತ ಕರೀತಾರೆ ಫ್ರೆಂಡ್ಸ್. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇವಾಗ ಈ ಪ್ಯಾನ್ಗೆ ನಾನು ಅಗಸೆ ಬೀಜನ ಸೇರಿಸ್ಕೊಂಡಿದ್ದೀನಿ ನೋಡಿ. ಇದು ಸುಮಾರು ಒಂದು ಹಾಫ್ ಕೆ ಜಿ ಅಷ್ಟಿದೆ. ಇವಾಗ ಇದನ್ನು ನಾವು ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ಇದನ್ನು. ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು. ಹುರಿಯೋಕೆ ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದು ಹುರಿದ ಮೇಲೆ ಮಿಕ್ಕಿರೋ ಪ್ರೊಸೆಸ್ ಎಲ್ಲ ನೀವು ಬೇಗನೆ ಮಾಡ್ಕೊಂಡ್ಬಿಡ್ಬೋದು, ಒಂದು ನಿಮಿಷ ಎರಡು ನಿಮಿಷದಲ್ಲಿ ಆಗಿಬಿಡುತ್ತೆ ಫ್ರೆಂಡ್ಸ್. ಇದು ನಮಗೆ ತರಕಾರಿಗಳೇನು ಇಲ್ಲದೆ ಇರುವಾಗ, ಮನೇಲಿ ಏನೂ ಪಲ್ಯನೇ ಇಲ್ಲ ಅನ್ನೋ ಟೈಮಲ್ಲಿ ನೀವು ಸ್ವಲ್ಪ ಮೊಸರು ಜೊತೆ ಈ ಪುಡಿನ ಹಾಕೊಂಡು ನೀವು ಏನಾದರೂ ತಿಂದರೆ ಫ್ರೆಂಡ್ಸ್, ನಿಮಗೆ ಪಲ್ಯ ಅವಶ್ಯಕತೆಯೇ ಇರಲ್ಲ. ಆಮೇಲೆ ಪಲ್ಯ ತಿಂದು ಬೇಜಾರಾದವ್ರಿಗೂ ಕೂಡ ಇನ್ಕಂಪ್ಲೀಟ್ ಇರುತ್ತೆ ನೋಡಿ. ನೀವು ಎಷ್ಟೇ ತರಕಾರಿಗಳು, ಎಷ್ಟೇ ಪಲ್ಯಗಳು, ಎಷ್ಟೇ ಸಾರುಗಳು ಮಾಡಿದ್ರು ಕೂಡ ನಿಮಗೆ ಊಟ ಇನ್ಕಂಪ್ಲೀಟ್ ಅನ್ನಿಸ್ದಾಗ ಈ ಥರ ಅಗಸೆ ಹಿಂಡಿನ ಅಂದರೆ ಚಟ್ನಿ ಪುಡಿನ ನೀವು ಮೊಸರು ಜೊತೆ ಸೈಡಲ್ಲಿ ಸೈಡ್ ಡಿಶ್ ಅಂತ ಹಾಕೊಂಡು ತಿಂದರೆ ಒಂದು ಚಪಾತಿ ತಿನ್ನೋರು ನಿಜವಾಗ್ಲೂ ಹೇಳ್ತೀನಿ ನಾಲ್ಕು ಚಪಾತಿ ತಿಂತೀರ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಹೊಟ್ಟೆ ಕೂಡ ತುಂಬುತ್ತೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ, ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು. ಆಮೇಲೆ ಇದನ್ನು ಹುರಿಯೋ ಪ್ರೊಸೆಸ್ ಏನಿದೆಯಲ್ಲ ಫ್ರೆಂಡ್ಸ್, ಯಾವ ಥರ ಹುರಿಬೇಕು ಅಂದರೆ ಗ್ಯಾಸ್ ಮಾತ್ರ ಸಿಮ್ಮಲ್ಲೇ ಇರಬೇಕು. ಆಮೇಲೆ ಇದು ಚಟಪಟ ಅಂತ ಸೌಂಡ್ ಬರುತ್ತೆ. ಆಮೇಲೆ ಇದು ಕಲರು ಕೂಡ ಚೇಂಜ್ ಆಗಿ ಇದು ಮಧ್ಯದಲ್ಲಿ ಬಿರುಕು ಬಿಡುತ್ತೆ ನೋಡಿ ಫ್ರೆಂಡ್ಸ್. ಬಿರುಕು ಬಿಟ್ಟು ವೈಟ್ ವೈಟ್ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಅಗಸೆ ಬೀಜನೂ ಸೇಮ್ ಅದೇ ಥರ ಆದಾಗಲೇ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಅಲ್ಲಿವರೆಗೂ ನೀವು ಹುರ್ಕೋತಾನೆ ಇರಬೇಕಾಗುತ್ತೆ ನೋಡಿ. ಇವಾಗ ಹುರಿತಾ ಇದ್ದೀನಿ ನಾನು, ನೋಡ್ತಾ ಇದ್ದರೆ ಇವಾಗ ಸಿಡಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಒಂದೊಂದು ಬೀಜ ಸಿಡಿತಾ ಇದೆ. ಐದೈದು ನಿಮಿಷಕ್ಕೂ ಕೈ ಬಿಡ್ದಂಗೆ ನೀವು ಇದನ್ನು ಹುರ್ಕೋಬೇಕಾಗುತ್ತೆ. ಈ ಅಗಸೆ ಬೀಜದಿಂದ ಒಂದಲ್ಲ ಎರಡಲ್ಲ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಎಷ್ಟು ಹೇಳಿದ್ರೂ ಕಡಿಮೆನೇ ಫ್ರೆಂಡ್ಸ್ ಇದ್ರ ಬಗ್ಗೆ ನಾವು. ಇದು ಬಿ ಪಿ ಶುಗರ್ ಮಾತ್ರ ಅಲ್ಲ, ಇವಾಗ ನಾವು ಇಲ್ಲಿ ಸಿಟಿಲಿರೋರಿಗೆ ಕೂದಲು ಉದುರುವಿಕೆ ತುಂಬ ಸಮಸ್ಯೆ ಇರುತ್ತೆ ಪ್ರತಿಯೊಬ್ಬರಿಗೂ. ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಕೂದಲು ಉದುರುವಿಕೆ ಅಂದರೆ ತುಂಬಾ ಇಲ್ಲಿ ಬೆಂಗಳೂರಲ್ಲಿ ಇರೋರ್ಗಂತೂ ತುಂಬಾ ಸಿಟಿಲಿರೋರಿಗೆ ಈ ಪೊಲ್ಯೂಷನಿಂದ ಕೂದಲು ಉದುರೋದಂತೂ ತುಂಬ ಸರ್ವೇ ಸಾಮಾನ್ಯ. ಅದಕ್ಕೆ ಇದು ನಾವು ನಮ್ಮ ಫುಡ್ಡಲ್ಲಿ ಇದನ್ನು ನಾವು ಆ್ಯಡ್ ಮಾಡಿಕೊಂಡ್ರೆ ಅದು ಸಮಸ್ಯೆ ಕೂಡ ನಮಗೆ ನಿವಾರಣೆ ಆಗುತ್ತೆ ಫ್ರೆಂಡ್ಸ್. ಅಷ್ಟು ಬೆನಿಫಿಟ್ ಇದೆ ಇದರಲ್ಲಿ. ಆಮೇಲೆ ವೇಟ್ ಲಾಸ್ ಮಾಡ್ಕೊಳ್ಳೋರು ಇದನ್ನು ಒಂದೇ ಸರ್ತಿ ಅಂತ ಆಗಲ್ಲ, ಇದನ್ನ ನಾವು ಸೇವಿಸ್ತಾ ಬಂದರೆ ನಮ್ಮ ದಿನಪ್ರತಿನಿತ್ಯ ಊಟದ ಜೊತೆ ಇದನ್ನು ನಾವು ಸೇವಿಸ್ತಾ ಬಂದರೆ ಫ್ರೆಂಡ್ಸ್ ನಮ್ಮದು ವೇಟ್ ಲಾಸ್ ಕೂಡ ಕಮ್ಮಿ ಆಗುತ್ತೆ. ಆಮೇಲೆ ಶುಗರ್ ಕೂಡ ಕಡಿಮೆ ಮಾಡ್ತಾ ಬರುತ್ತೆ ಫ್ರೆಂಡ್ಸ್. ಅಷ್ಟು ಒಳ್ಳೆಯದಿದೆ ಇದು.
ಇದರಿಂದ ಸ್ವೀಟ್ ಕೂಡ ಮಾಡ್ತಾರೆ. ಅದು ಇನ್ನೊಂದು ಸರ್ತಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಸ್ವೀಟ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇವಾಗ ಇದನ್ನು ಹುರಿತಾ ಇದ್ದೀನಿ, ನೋಡ್ತಾ ಇದ್ದೀರಾ ಒಂದೊಂದು ಕಾಳು ಸಿಡಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಹುರಿಬೇಕು. ಇದನ್ನ ಎಷ್ಟು ಚೆನ್ನಾಗಿ ಹುರಿತೀರೋ ಇದು ಇದ್ರ ಹಿಂಡಿನೂ ಅಷ್ಟೇ ಚೆನ್ನಾಗಿ ಆಗಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದು ಮೇನ್ ಹುರಿಯೋದ್ರಲ್ಲಿದೆ. ಏನಾದರೂ ನೀವು ಹಸಿ ಬಿಸಿ ಹುರಿದ್ರೆ ಇದ್ರ ಚಟ್ನಿ ಪುಡಿ ಏನಿರುತ್ತಲ್ಲ ಒಂಥರ ಲೊಳೆ ಲೊಳೆ ಥರ ಬರುತ್ತೆ ನೋಡಿ ಫ್ರೆಂಡ್ಸ್, ಆ ಥರ ಅನಿಸುತ್ತೆ, ತಿನ್ನೋಕ್ಕೆ ಟೇಸ್ಟಿಯಾಗಿರಲ್ಲ. ನೀವು ಇದನ್ನು ಎಷ್ಟು ಚೆನ್ನಾಗಿ ಹುರ್ಕೋತೀರೋ ಅಷ್ಟೇ ಚೆನ್ನಾಗಿ ಇದು ಅಗಸೆ ಹಿಂಡಿನೂ ರೆಡಿಯಾಗಿ ತಿನ್ನೋಕ್ಕೆ ನಮಗೆ ಚೆನ್ನಾಗಿರುತ್ತೆ. ಇದನ್ನು ನೀಟಾಗಿ ಹುರ್ಕೋಬೇಕು. ಇವಾಗ ಆಗಿದೆ, ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಪ್ರೊಸೆಸ್ ಕಡೆ ಹೋಗೋಣ. ನಾನು ಒಂದು ಮೂರು ಗೆಡ್ಡೆ ಬೆಳ್ಳುಳ್ಳಿನ ಈ ಥರ ಬಿಡಿಸ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ ನೀವು. ಇವಾಗ ಇದನ್ನು ಒಂದು ಪೇಸ್ಟ್ ಮಾಡ್ಕೊಳ್ಳೋಣ ಮೊದಲಿಗೆ. ನೋಡಿ ಈ ಥರ ಪೇಸ್ಟ್ ಆಗ್ತಾ ಇದೆ. ಈ ಥರ ತರಿತರಿಯಾಗಿ ಪೇಸ್ಟ್ ಆದಾಗ ಉಪ್ಪು ಸೇರಿಸ್ಕೋತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಕಡಿಮೆ ಆದರೆ ಮತ್ತೆ ನಾವು ಹಾಕೋಬೋದು, ಒಂದೇ ಸತಿ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ ಫ್ರೆಂಡ್ಸ್. ಆಮೇಲೆ ಒಂದು ಅರ್ಧ ಬಟ್ಲಷ್ಟು ನಾನಿಲ್ಲಿ ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ. ನೀವಿಲ್ಲಿ ಬೇಡಿಗೆ ಮೆಣಸಿನ್ಕಾಯಿನೂ ಯೂಸ್ ಮಾಡ್ಬೋದು, ಬಟ್ ನಾನಿದು ಇನ್ಸ್ಟಂಟಾಗಿ ಮಾಡ್ತಾ ಇದ್ದೀನಿ. ಆಮೇಲೆ ಇದು ಚಟ್ನಿ ಪುಡಿ ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ ಉಪ್ಪು ಮತ್ತು ಬೆಳ್ಳುಳ್ಳಿ ಮತ್ತು ಅದು ಖಾರದ ಪುಡಿ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇದ್ದೀರಾ ನೀವು, ತೋರಿಸ್ತೀನಿ ರೀ. ಈ ಥರ ಪೇಸ್ಟ್ ಆಗಬೇಕು ಇದು. ಇವಾಗ ಇದನ್ನೊಂದು ಬಟ್ಲ್ ಬಟ್ಲಿಗೆ ತೆಗೆದಿಟ್ಕೋತಾ ಇದ್ದೀನಿ ಈ ಪೇಸ್ಟ್ನ. ನೋಡಿ ನೋಡ್ತಾ ಇದ್ದೀರಾ ನೀವು, ಎಲ್ಲ ಪೇಸ್ಟ್ನು ಇದೇ ರೀತಿ ಬಟ್ಲಿಗೆ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದೇನು ಅಗಸೆ ಬೀಜ ಇದೆಯಲ್ಲ ಫ್ರೆಂಡ್ಸ್, ಇದನ್ನು ಇದೇ ಜಾರಿಗೆ ನಾನು ಹಾಕೋತೀನಿ. ಕೆಳಗಡೆ ಚೆಲ್ಲೋಗುತ್ತೆ ಅಂತ ಪ್ಲೇಟ್ ಮೇಲೆ ಇಟ್ಕೊಂಡಿದ್ದೀನಿ ಜಾರನ್ನ. ಇವಾಗ ಸ್ವಲ್ಪ ಪೇಸ್ಟ್ ಇದೆ, ಫಸ್ಟ್ ಅದ್ರ ಒಳಗಡೆ ಹಾಕೊಂಡು ಒಂದು ರೌಂಡ್ ತಿರುಗಿಸ್ಕೊಳ್ಳೋಣ ಅಗಸೆ ಬೀಜನ. ಇವಾಗ ತೋರಿಸ್ತೀನಿ ನೋಡಿ, ಈ ಥರ ಪೌಡ್ರ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಾ, ಇದೇ ಥರ ಸೇಮ್ ಇಷ್ಟೇ ಫ್ರೆಂಡ್ಸ್. ಇದು ಏನೂ ಇಲ್ಲ, ಮಾಡೋದು ಜಾಸ್ತಿ ಟೆನ್ಷನ್ ಇಲ್ಲ. ಆಮೇಲೆ ಅಷ್ಟೇ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ನೋಡ್ತಾ ಇರ್ಬೋದು ಕನ್ಸಿಸ್ಟೆನ್ಸಿ ಯಾವ ಥರ ಇದೆ. ಈ ಥರ ಪೌಡ್ರ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು. ತಿನ್ನೋಕ್ಕೆ ಚೆನ್ನಾಗಿ ಅಷ್ಟೇ ಅಲ್ಲ ಫ್ರೆಂಡ್ಸ್, ಇದರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಕೂಡ ಇದೆ. ನೋಡಿ ಮಿಕ್ಕಿರೋ ಅಗಸೆ ಬೀಜನೂ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಪೌಡ್ರ್ ಮಾಡ್ಕೊಂಡು ಒಂದು ದೊಡ್ಡದಾಗಿರೋ ತಟ್ಟೆಯಲ್ಲಿ ಇದನ್ನು ತೆಗಿತಾ ಇದ್ದೀನಿ ಸಪ್ರೇಟಾಗಿ. ಎಲ್ಲ ಅಗಸೆ ಬೀಜನೂ ಸೇಮ್ ಇದೇ ಥರ ಪೌಡ್ರ್ ಮಾಡ್ಕೊಂಡು ಒಂದು ತಟ್ಟೆಗೆ ಹಾಕೊಂಬಿಡಿ. ನೋಡಿ ಎಲ್ಲ ಮಿ ಅಗಸೆ ಬೀಜ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಥರ ಒಂದು ನಾವು ಹಪ್ಪಳ ಎಲ್ಲ ಎತ್ತೀವಲ್ಲ ಆ ಆ ಥರದ್ದು ಒಂದು ಸ್ಪೂನಿಂದ ಈ ಥರ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಅಲ್ಲಲ್ಲೇ ಗಂಟಿರುತ್ತಲ್ಲ ಅದು ನಾವು ಅಚ್ಕ ಇದು ಚಿಲ್ಲಿ ಪೌಡ್ರ್ ಪೇಸ್ಟ್ ಏನಿದೆಯಲ್ಲ ಫ್ರೆಂಡ್ಸ್, ಅದನ್ನು ನಾವು ಹಾಕ್ಕೊಂಡಿದ್ವಲ್ಲ ಅದು ಗಂಟು ಗಂಟಿರುತ್ತೆ. ಉಪ್ಪು ಮತ್ತು ಖಾರ ಎಲ್ಲ ಕಡೆ ಹೊಂದ್ಕೋಬೇಕು ಅಂದರೆ ಈ ಥರ ನೀಟಾಗಿ ಮಿಕ್ಸ್ ಮಾಡಿ. ಕೈಯಿಂದ ಮಾಡ್ಕೋಬೋದು, ಬಟ್ ಕೈಗೆ ಖಾರ ಅಂಟಿದ್ರೆ ಫ್ರೆಂಡ್ಸ್ ಬೇಗ ಹೋಗಲ್ಲ, ಕೈಯೆಲ್ಲ ಉರಿಯುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿಕೊಂಡ್ರೂ ಆಗುತ್ತೆ. ತೋರಿಸ್ತೀನಿ ನೋಡಿ ಯಾವ ರೀತಿ ಮಾಡ್ಕೋತಾ ಇದ್ದೀನಿ ಅಂತ.
ಇದೇ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ತುಂಬ ಟೇಸ್ಟಿಯಾಗೂ ಇರುತ್ತೆ. ಏನು ಜಾಸ್ತಿ ಟೈಮು ಹಿಡಿಯಲ್ಲ, ಬೇಗ ಒಂದು ಐದು ನಿಮಿಷ ಹತ್ತು ನಿಮಿಷದಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಏನು ಮೇನ್ ಪ್ರೊಸೆಸ್ ಇದೆಯಲ್ಲ, ಮೇನ್ ನಮಗೆ ಏನಂದರೆ ಈ ಅಗಸೆ ಬೀಜನೇ ಹುರ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದು ಬಿಟ್ಟರೆ ಮಿಕ್ಕಿದ ಪ್ರೊಸೆಸ್ ಎಲ್ಲ ನೀವು ಚುಟುಕಿ ಹೊಡೆಯೋಷ್ಟರಲ್ಲಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ಇದೇ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಆಗಿದೆ ಫ್ರೆಂಡ್ಸ್. ಇವಾಗ ಇವಾಗ ಇದನ್ನು ಒಂದು ಕಂಟೈನರ್ಗೆ ಸ್ಟೋರ್ ಮಾಡ್ತಾಯಿದ್ದೀನಿ ನಾನು. ಈ ಥರ ನೀವು ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಫ್ರೆಂಡ್ಸ್ ಸುಮಾರು ಒಂದರಿಂದ ಒಂದೂವರೆ ತಿಂಗಳವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು. ಏನು ತೊಂದರೆ ಇಲ್ಲ, ಚೆನ್ನಾಗೇ ಇರುತ್ತೆ, ಏನಾಗಲ್ಲ. ಎರಡು ತಿಂಗಳವರೆಗೂ ಅಂತೂ ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ನಾನು ಈ ಥರ ಕಂಟೈನರ್ಗೆ ಹಾಕಿ, ಏರ್ ಟೈಟ್ ಕಂಟೈನರ್ಗೆ ಹಾಕಿ ಈ ಥರ ಎತ್ತಿಟ್ಕೋತಾ ಇದ್ದೀನಿ. ಆರಾಮಾಗಿ ನಮ್ಮ ಮನೇಲಿ ಒಂದರಿಂದ ಎರಡು ತಿಂಗಳು ಆರಾಮಾಗಿ ಯೂಸ್ ಮಾಡ್ಕೊತೀವಿ. ಆಮೇಲೆ ತುಂಬ ಈಸಿ ಫ್ರೆಂಡ್ಸ್ ಇದನ್ನು ಮಾಡ್ಕೊಳ್ಳೋದು ಕೂಡ. ನೋಡಿದ್ರಲ್ಲ ನೀವು, ಈ ಥರ ನೀವು ಕಂಟೈನರಲ್ಲಿ ಹಾಕಿ ಆರಾಮಾಗಿ ಎರಡು ತಿಂಗಳವರೆಗೂ ಯೂಸ್ ಮಾಡ್ಕೋಬೋದು. ನಾನು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಊಟದ ಜೊತೆ ಸುಮ್ಮನೆ ಸೈಡಲ್ಲಿ ಉಪ್ಪಿನಕಾಯಿ ಥರ ಇದನ್ನು ಒಂದೊಂದು ಟೀ ಸ್ಪೂನಷ್ಟು ಹಾಕ್ಕೊಂಡು ತಿಂದರೆ ಬೆನಿಫಿಟ್ಸ್ ಕೂಡ ಇದೆ, ಆಮೇಲೆ ಚೆನ್ನಾಗೂ ಇರುತ್ತೆ ಊಟದ ಜೊತೆ ನಮಗೆ. ನೋಡಿ, ಈ ಥರ ಅರ್ಧ ಕೆ ಜಿಲಿ ಎರಡು ಕಂಟೈನರ್ ಆಗಿದೆ ಫ್ರೆಂಡ್ಸ್. ಇದು half half K G container, ಸುಮಾರು ಒಂದು ಕೆ ಜಿ ಅಷ್ಟು ಆಗಿದೆ. ನೋಡ್ತಾ ಇದ್ದೀರಾ ನೀವು ಕೂಡ. ನೋಡಿ, ಇವಾಗ ತಿನ್ನೋಕ್ಕೆ ಅಂದ್ಬಿಟ್ಟು ಒಂದು ಬೌಲ್ ಎತ್ತಿಟ್ಕೊಂಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಅವ್ರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching friends.